ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಇವತ್ತಿಗೆ ನನ್ನ ಪೀರಿಯಡ್ಸ್ ಡೇಟ್ ಮುಗಿದು ಸೆವೆನ್ ಡೇಸ್ ಆಯಿತು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ರೌಂಡು ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಯೂಶ್ವಲಿ ನಾನು ಒಂದು ರೌಂಡು ಮನೇನ ಈ ಥರ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೋಫಾ ಕವರ್ ಆಗಿರ್ಬೋದು, ಬೆಡ್ ಸ್ಪ್ರೆಡ್ ಆಗಿರ್ಬೋದು, ಎಲ್ಲದನ್ನು ವಾಷಿಂಗಿಗೆ ಹಾಕ್ತೀನಿ. ಅದೇ ಟೈಮಿಗೆ ಯಾರಾದರೂ ಒಬ್ಬರು ಫೋನ್ ಮಾಡೇ ಇರ್ತಾರೆ. ಇಲ್ಲ ಯಾರೂ ಫೋನ್ ಮಾಡಲಿಲ್ಲ ಅಂದರೆ ನಾನೇ ಆದರೂ ಫೋನ್ ಮಾಡಿಕೊಂಡು ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ರೆ ಬೇಗ ಬೇಗ ಆಗುತ್ತೆ ಅಂತ ಸೊ ಫೋನಲ್ಲಿ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಸೊ ನನಗೆ ಅನಿಸಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವತ್ತು ಹೇಗೂ ಕೆಲಸ ಮಾಡ್ಕೊಂಡು ಮಾಡ್ಕೊಂಡೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ಎಂಡ್ವರೆಗೂ ನೋಡಿ. ಯಾಕಪ್ಪ ಅಂದರೆ ನಾವೆಲ್ಲರೂ ಒಂದಷ್ಟು ಜನ ಒಂದು ಮೈಂಡು ಬ್ಲೈಂಡಾಗಿ ಒಂದು ಮೈಂಡ್ ಥಿಂಕಿಂಗ್ನ ಇಟ್ಕೊಂಡ್ಬಿಟ್ಟಿರ್ತೀವಿ. ದುಡ್ಡಿರೋರು, ಸ್ವಂತ ಮನೆ ಇರೋರು, ಕಾರು ಬಂಗ್ಲೆ ಇರೋರೇ ನೆಮ್ಮದಿಯಾಗಿರ್ತಾರೆ ಸೊ ಅಂತ ಅಂದ್ಕೊಂಡಿರ್ತೀವಿ. ಅದು ದೊಡ್ಡ ತಪ್ಪು. ಯಾಕೆ ಅಂದರೆ ನಾನು ದುಡ್ಡಿರೋರ್ನೂ ನೋಡಿದ್ದೀನಿ, ದುಡ್ಡು ಇಲ್ಲದೆ ಇರೋರ್ನೂ ನೋಡಿದ್ದೀನಿ. ಸೊ ತುಂಬ ದುಡ್ಡಿರೋರಿಗೆ ಒಂಥರ ಚಿಂತೆ, ಅವ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ನೆಮ್ಮದಿ ಇರಲ್ಲ, ಮನೆಯಲ್ಲಿ ಕಲಹ, ಒಂದಷ್ಟು ಸಮಸ್ಯೆಗಳ ಗೂಡಲ್ಲಿ ಸುಳೀಲಿ ಸಿಗಾಕೊಂಡಿರ್ತಾರೆ. ಇನ್ನೊಂದಷ್ಟು ಜನ ದುಡ್ಡಿಲ್ವಲ್ಲಪ್ಪ ನಮಗೆ ಅಂತ ಯೋಚನೆ ಮಾಡ್ತಾರೆ, ಆದ್ರೂ ಅವ್ರ ಮನೇಲಿ ನೆಮ್ಮದಿಯಾಗಿರ್ತಾರೆ. ಸೊ ಎರಡನ್ನೂ ಕಂಪೇರ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಯಾವಾಗ್ಲೂ ಅಷ್ಟೇ ನಮಗಿನ್ನ ಮೇಲಿರೋರ ಬಗ್ಗೆ ಚಿಂತೆ ಮಾಡಿ ಮೇಲಿರೋರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಸೊ ನಮಗಿನ್ನ ಕೆಳಗಡೆ ಒಂದು ಸ್ಟೆಪ್ ಕೆಳಗಡೆ ಇರೋರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಕೆಲವ್ರಿಗಂತೂ ಸೂರೇ ಇರಲ್ಲ, ತಿನ್ನೋದಕ್ಕೂ ಕಷ್ಟ ಆಗಿರುತ್ತೆ, ಒಂದು ತನ್ನಕ್ಕೂ ಕಷ್ಟಪಡ್ತಾ ಇರ್ತಾರೆ. ಆಮೇಲೆ ಇರೋದಕ್ಕೆ ಮನೆ ಇರಲ್ಲ, ಹಾಕ್ಕೊಳಕ್ಕೆ ಬಟ್ಟೆ ಇರಲ್ಲ, ಅಂಥವರು ಕೂಡ ಇರ್ತಾರೆ. ಸೊ ನಾವು ನಮ್ದು ಅವ್ರನ್ನೆಲ್ಲ ನೋಡ್ಕೊಂಡಾಗ ನಮ್ದು ಯಾವ ಕಷ್ಟ, ಅಪ್ಪ ದೇವರೇ, ದೇವ್ರಿಗೊಂದು ದೊಡ್ಡ thank you ಹೇಳಬೇಕು, ಇಷ್ಟಾದರೂ ನಮ್ಮನ್ನು ಚೆನ್ನಾಗಿ ಇಟ್ಟಿದೆಯಲ್ಲ ಭಗವಂತ ಅಂತ. ನಾನು ಯಾವಾಗ್ಲೂ ಅಷ್ಟೇ, ಯಾವತ್ತೂ ನಾನು ಹಣ ಕೊಡಿ, ಆಸ್ತಿ ಬರಬೇಕು ಆ ಥರ ನಾನು ಯಾವತ್ತೂ ಪೂಜೆ ಮಾಡಿದವಳಲ್ವ, ಅಲ್ವೇ ಅಲ್ಲ. ನಾನು ಯಾವಾಗಲೂ ಯೋಚನೆ ಮಾಡೋದೊಂದೇ, ಆಯುಸ್ಸು, ಆರೋಗ್ಯ, ನೆಮ್ಮದಿ, ಮಕ್ಳಿಗೆ ಒಳ್ಳೆಯ ವಿದ್ಯೆ, ಬುದ್ಧಿ, ಶಿಸ್ತು, ಸೊ ಸಂಪ್ರದಾಯ, ಒಂದಷ್ಟು ವಿಷಯಗಳನ್ನ ದೇವರು ಕರುಣಿಸ್ಲಪ್ಪ ಅಂತ ಒಂದಷ್ಟು ವಿಷಯಗಳನ್ನ ಮಾತ್ರ ನಾನು ಕೇಳ್ಕೊಳ್ತೀನಿ. ಸೊ ಇವತ್ತು ನಾನು ಹೇಳಕ್ಕೆ ಹೊರಟಿರೋದು ಅದೇ ವಿಷಯನ, ಒಂದು ಪೂಜೆಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾವುದಪ್ಪ ಪೂಜೆ ಅಂದರೆ, ಈ ಪೂಜೆನ ಎಲ್ಲರೂ ಮಾಡ್ಬೋದು. ಮನೆಯಲ್ಲಿರೋವಂಥ ಒಂದಷ್ಟು ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಲಕ್ಷ್ಮಿಯ ಆಗಮನ ಆಗಬೇಕು ಅಂದರೆ ಸಾಕ್ಷಾತ್ ಲಕ್ಷ್ಮೀ ಪೂಜೆ ಆಗಿರುತ್ತೆ ಇದು. ಯಾರು ಬೇಕಾದರೂ ಮಾಡ್ಬೋದು. ಮಂಗಳವಾರ, ಶುಕ್ರವಾರ ಎರಡು ದಿನದಲ್ಲಿ ಯಾವಾಗಲಾದ್ರು ಮಾಡ್ಕೊಳ್ಬೋದು. ಮೂರು ವಾರ ಇಲ್ಲಾಂದರೆ ತಪ್ಪಿದ್ರೆ ಐದು ವಾರ ಮಾಡಿ, ಆದರೆ ಒಂಬತ್ತು ವಾರನೂ ಮಾಡ್ಬೋದು. ಸೊ ಪೀರಿಯಡ್ಸ್ ಟೈಮೆಲ್ಲ ಹತ್ರ ಬರುತ್ತಲ್ವ, ಆಗ ಆ ವಾರನ ಸ್ಕಿಪ್ ಮಾಡಿ ನೆಕ್ಸ್ಟ್ ವೀಕೂ ನಾವು ಮಾಡ್ಕೊಳ್ಬೋದು. ಸೊ ಹಾಗಾಗಿ ಇದನ್ನು ಮಾಡ್ಕೊಳ್ಳೋದನ್ನು ನಾನು ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಇವಾಗ ಸ್ನಾನ ಎಲ್ಲ ಮುಗಿಸಿ ಬಂದು ನಾನು ದೇವ್ರ ಮನೆದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಪೀರಿಯಡ್ಸ್ ಆಗಿ ಆದಮೇಲೆ ಇಡೀ ಮನೆ ಒಂದು ಸತಿ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೂ ಅಷ್ಟೇ ಎಲ್ಲ ದೇವ್ರ ಸಾಮಾನೆಲ್ಲ ತೆಗೆದು ಈಚೆ ಫಸ್ಟ್ ಎಲ್ಲ ನೀಟಾಗಿ ಎತ್ಕೊಳ್ತೀನಿ. ಎತ್ಕೊಂಡು ಹೊರಗಡೆ ಪೂರ್ತಿ ಎತ್ಕೊಂಡು ಆಮೇಲೆ ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ. ಇದು ನನ್ನ ಮಂತ್ಲಿ ರೊಟೀನ್ ಆಗಿರುತ್ತೆ. ಸೊ ನಾನು ತುಂಬ ಜನ ಕೇಳ್ತಾಯಿದ್ರಿ, ಐಡಲ್ಸ್ ಎಲ್ಲ ಇಟ್ಕೊಂಡಿದ್ದೀರಲ್ಲ ನೀವು ಪ್ರತಿದಿನ ತೆಗೆದು ತೊಳಿತೀರಾ ಅಂತ. ನಿಜವಾಗ್ಲೂ ತೊಳೆಯೋದಕ್ಕಾಗಲ್ಲ. ಯಾಕೆ ಗೊತ್ತಾ, ಅಷ್ಟೊಂದೆಲ್ಲ ಟೈಮು ಇರಲ್ಲ. ಅದನ್ನೆಲ್ಲ ಮಾಡ್ಕೊಂಡು ಕುತ್ಕೊಳ್ಬೇಕು ಅಂದರೆ ಬರೀ ಅದಕ್ಕೋಸ್ಕರನೇ ಸೀಮಿತವಾಗಿರಬೇಕು. ಈಗ ನಮ್ಮ ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಸೊ ಇನ್ನೆಲ್ಲ ಇದನ್ನೆಲ್ಲ ಮಾಡಿಕೊಂಡು ನಾವು ಪ್ರತಿದಿನ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಯಾವಾಗ್ಲೂ ಅಮಾವಾಸ್ಯೆ, ಪೌರ್ಣಮಿ ಇಲ್ಲ ಹಬ್ಬ ಹುಣ್ಣಿಮೆಗಳಲ್ಲಿ ತೆಗಿತೀನಿ. ಪೀರಿಯಡ್ಸ್ ಆದಾಗಂತೂ ಕಂಪಲ್ಸರಿ ತೆಗಿತೀನಿ. ಕಂಪಲ್ಸರಿ ತೆಗೆದು ಎಲ್ಲದನ್ನು ಒಂದು ರೌಂಡ್ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊಳ್ತೀನಿ. ಆಮೇಲೆ ವಿಗ್ರಹಗಳನ್ನ ಇಟ್ಕೊಂಡಿದ್ದೀನಿ ನಾನೆಲ್ಲ ಪು ಇದನ್ನು ಮುಷ್ಟಿ ಒಳಗಡೆ ಇರೋವಂಥ ವಿಗ್ರಹಗಳನ್ನೇ ಇಟ್ಕೊಂಡಿದ್ದು. ಅದಕ್ಕೆಲ್ಲ ಅಭಿಷೇಕದ ಅವಶ್ಯಕತೆ ಇಲ್ಲ. ಒಂದು ಮುಷ್ಟಿಗಿನ್ನ ಜಾಸ್ತಿ ಇದ್ದಾಗ ನಾವು ಪ್ರತಿದಿನ ಅಭಿಷೇಕ ಮಾಡಬೇಕು, ಅದಕ್ಕೆ ನೈವೇದ್ಯ ಮಾಡಬೇಕು, ಪ್ರತಿದಿನ ತೊಳೆದು ಪೂಜೆ ಮಾಡಬೇಕಾಗತ್ತಂತೆ. ನಾನು ಇದನ್ನೆಲ್ಲ ಪುರೋಹಿತರನ್ನ ಕೇಳೇನೆ ಇಟ್ಕೊಂಡಿರೋ ಅಂಥದ್ದು. ಸೊ ಹಾಗಾಗಿ ನಾನು ಪ್ರತಿದಿನ ಏನು ಮಾಡೋದಕ್ಕೆ ಹೋಗಲ್ಲ. ಇದು ತೆಗ್ದಾದ್ಮೇಲೆ ತೊಳೆದು ಪೂಜೆ ಮಾಡ್ಕೊಂಡು ಎಲ್ಲ ನೀಟಾಗಿ ತೊಳೆದು ಗಂಜಲ ಹಾಕಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಇಡೀ ಮನೇನ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಸೊ ಈಗ ಹೆಂಗೂ ಕ್ಲೀನ್ ಮಾಡ್ತಾ ಇದ್ದೀನಲ್ಲ ಅಂತ ಈ ದೀಪ ಹಚ್ಚೋದ್ರ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತೀನಿ. ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಇವಾಗ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ಲಾಸ್ಟ್ ಲಾಗಲ್ಲೇ ನಾನು ಹೇಳಿದ್ದೆ, ಕಳಸಕ್ಕೆ ಆರು ಎಲೆನ ಇಡೋದ್ರಿಂದ ಲಕ್ಷ್ಮಿ ಆಗಮನ ಆಗುತ್ತೆ ಅಂತ. ಸೊ ಹಾಗಾಗಿ ತುಂಬ ಜನ ಕೇಳ್ತಾನೆ ಇರ್ತೀರ. ನಾನು ವಿಗ್ರಹಗಳನ್ನ ಎಲ್ಲದನ್ನೂ ಅಷ್ಟೇ ನಾನು ಕೇಳ್ಬಿಟ್ಟೆ ತೊಗೊಂಡಿರೋದು. ಇದರಲ್ಲಿ ನಮ್ಮ ಮನೆ ದೇವ್ರ ಕಾಲಭೈರವೇಶ್ವರ ಸ್ವಾಮಿದು ಒಂದು ಇದನ್ನು ಇಟ್ಕೊಂಡಿದ್ದೀನಿ, ಮತ್ತು ರಾಯರ್ದು ಇಟ್ಕೊಂಡಿದ್ದೀನಿ, ಶಿವದ್ದು ಶಿವಲಿಂಗ ಇಟ್ಕೊಂಡಿದ್ದೀನಿ, ಮತ್ತು ಕೃಷ್ಣ ಇದು ಸಾರಿ ಗಣೇಶ, ಲಕ್ಷ್ಮೀ, ಸರಸ್ವತಿದು ಅದು ಬೆಳ್ಳಿದ್ದು ತೊಗೊಂಡಿದ್ದೀನಿ. ಇದು ಮೂರು ಪಂಚಲೋಹದ್ದು ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಮೂರೂ ಇದನ್ನು ನಾನು ಗಣೇಶ, ಲಕ್ಷ್ಮೀ, ಸರಸ್ವತಿನ ಹೇಳ್ಬಿಟ್ಟು ಮಾಡಿಸ್ಕೊಂಡಿದ್ದು. ಒಂದು ಮುಷ್ಟಿ ಒಳಗಡೆನೇ ಇರಬೇಕು ಅಂತಲೇ ಅವ್ರಿಗೆ ಹೇಳಿ, ಸೊ ಚಿನ್ನ ಬೆಳ್ಳಿ ಅಂಗಡಿಯವ್ರಿಗೆ ಹೇಳಿ ಮಾಡಿಸ್ಕೊಂಡಿರೋ ಅಂಥದ್ದು. ಕೇಳ್ತಾ ಇರ್ತೀರ ತುಂಬ ಜನ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಲ್ಲದನ್ನು ತೆಗೆದು ತೊಳ್ದೇ ಯಾವಾಗಲೂ ಅಷ್ಟೇ ದೇವ್ರ ಸಾಮಾನು ತೊಳೆಯುವಾಗ ತಲೆಗೆ ಸ್ನಾನ ಮಾಡಿಕೊಂಡೇ ದೇವ್ರ ಮನೆ ಒಳಗಡೆ ಹೋಗಿ ತೊಳೆಯೋ ಅಂಥದ್ದು. ರಾಯರಿಗೆ ಮತ್ತು ಶಿವಲಿಂಗಕ್ಕೆ ಕುಂಕುಮನ ಇಡಬಾರ್ದಂತೆ. ಸೊ ರಾಯರಿಗೂ ಅಷ್ಟೇ ಬರೀ ಗಂಧವನ್ನು ಕಲಸಿ ಗಂಧ ಇಡ್ತೀನಿ. ಶಿವಲಿಂಗಕ್ಕೂ ಅಷ್ಟೇ ಬರೀ ತಲೆ ಮೇಲೆ ಇದನ್ನು ಮಾತ್ರ ಗಂಧನ ಇಟ್ಟು ಹಚ್ಚಿ ಇಟ್ಟು ಈ ಥರ ಜೋಡಿಸ್ಕೊಳ್ತೀನಿ. ಇದು ಹಿಂದಿನ ದಿನ ಅಂದರೆ ಗುರುವಾರ ಎಲ್ಲ ತೊಳೆದು ತೆಗೆದು ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ನನ್ನ ಲಕ್ಷ್ಮಿ ಮುಖವಾಡನಂತೂ ತುಂಬ ಜನ ಕೇಳ್ತಾನೆ ಇರ್ತೀರ. ಸೊ ಎಲ್ಲಿ ತೊಗೊಂಡಿದ್ದು ಎಲ್ಲಿ ತೊಗೊಂಡಿದ್ದು ನಾನು ಯಾವಾಗಲೂ ಪ್ರತಿ ಸತಿ ಹೇಳ್ತೀನಿ. ಇದಂತೂ ನನಗೆ ನನಗೇನೆ ಒಂಥರ ಸಖತ್ ಖುಷಿ ಆಗುತ್ತೆ ನೋಡ್ತಾ ಇದ್ದರೆ. ಎಲ್ಲ ಅಲಂಕಾರ ಮಾಡಿ ಲಕ್ಷ್ಮಿ ಮುಖನ ನೋಡ್ತಾ ಇದ್ದರೆ ಅಂತೂ ಸಖತ್ ಖುಷಿ ಆಗುತ್ತೆ. ಅದೊಂಥರ ಸ್ಮೈಲಿಂಗ್ ಫೇಸ್ ಇರೋದಕ್ಕೂ ಇದು ಬಂದು ಮೆಟಲ್ದು, ಇದು ಯಾವುದೇ ರೀತಿಯ ಮಣ್ಣಿಂದಲ್ಲ, ಮೆಟಲ್ದು. ಇದು ಗಾಂಧಿ ಬಜಾರಲ್ಲಿ ತೊಗೊಂಡಿದ್ದು. ತುಂಬ ವರ್ಷದಿಂದ ಇದನ್ನು ಇಟ್ಟು ಪೂಜೆ ಮಾಡ್ತೀನಿ. ಇಟ್ಟು ಪೂಜೆ ಮಾಡಿದ್ಮೇಲೆ ನನಗೆ ತುಂಬಾ ಒಳ್ಳೆಯದಾಗಿದೆ. ಸೊ ಹಾಗಾಗಿ ಇದನ್ನೆಲ್ಲ ಜೋಡಿಸ್ಕೊಳ್ಬೇಕು ಅಂದರೆ ಮಿನಿಮಮ್ ನನಗೆ ದೇವ್ರ ಮನೇದು ರೆಡಿ ಮಾಡ್ಕೊಳ್ಳೋಕ್ಕೆ ಟೂ ಅವರ್ಸ್ ಬೇಕೇ ಬೇಕು. ಅದನ್ನೆಲ್ಲ ಈಚೆ ತೆಗೆದು ಒರೆಸಿ ತೊಳೆದು ಮತ್ತೆ ಎಲ್ಲ ರೆಡಿ ಮಾಡಿ ಎಲ್ಲದಕ್ಕೂ ಗಂಧ ಕುಂಕುಮ ಎಲ್ಲ ಇಟ್ಟು ಜೋಡಿಸ್ಕೊಳ್ಳೋಕ್ಕೆ. ಹಂಗಾಗಿ ಯಾವಾಗ್ಲೂ ಅಷ್ಟೇ ತುಂಬ ಗಡಿಬಿಡಿ ಇರುವಾಗ ನಾನು ಮಾಡೋದಕ್ಕೆ ಹೋಗಲ್ಲ. ನಾನು ಫ್ರೀ ಆದಾಗ ಮನಸ್ಸಿಗೆ ಸಮಾಧಾನವಾಗಿ ನಾನೆಲ್ಲ ಎಲ್ಲ ಕೆಲಸ ಮಾಡಿಟ್ಬಿಟ್ಟು ದೇವ್ರ ಮನೇದು ರೆಡಿ ಮಾಡ್ಕೊಳ್ಳೋಕ್ಕೆ ಅಂತಲೇ ಸೊ ರೆಡಿ ಪೂಜೆಗೆ ಅಂತಲೇ ರೆಡಿ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ಎಲ್ಲ ಮಾಡಿದ್ದಾಯಿತು. ಇವತ್ತು ಗುರುವಾರ ಅಲ್ವಾ, ಹಂಗಾಗಿ ಒಂದು ಪುಟ್ಟು ದೀಪನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾಳೆ ಬೆಳಿಗ್ಗೆ ಶುಕ್ರವಾರ ಕಳಸ ಇಟ್ಟು ಆ ದೀಪನ ಹಚ್ಚೋದ ಅಂತ. ಸೊ ಲಕ್ಷ್ಮೀ ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪವಾಗಿರೋ ಆ ದೀಪನ ಹಚ್ಚಿ ಪೂಜೆ ಮಾಡೋಣ ಅಂತ ಈಗ ಒಂದು ಪುಟ್ಟು ದೀಪನ ಹಚ್ಚಿ ರಾಯರಿಗೆ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ. ಪ್ರತಿ ಸತಿ ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋದು ನಾನು ಹಿಂದಿನ ದಿನನೇ. ಯಾಕೆಂದರೆ ನನಗೆ ಇಡೀ ಮನೆನ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ತೊಳೆದು ಎಲ್ಲದನ್ನು ಒಂದೇ ದಿನ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಗುರುವಾರನೇ ವಾರ ಆಗಿದ್ರು ಇವತ್ತು ನನಗೆ ನಿನ್ನೆ ದೀಪ ಕಳಸ ಇಡೋಕ್ಕಾಗಲಿಲ್ಲ, ತುಂಬ ಲೇಟಾಗೋಯ್ತು ಅಂತ ಕಳಸನ ಇಡಲಿಲ್ಲ. ಹೆಂಗೂ ಶುಕ್ರವಾರ ಅಲ್ವಾ, ನಾಳೆನೇ ಇಟ್ಬಿಡೋಣ ಅಂತ ಒಂದು ಪುಟ್ಟ ದೀಪನ ಹಚ್ಚಿಟ್ಟು ರಾಯರಿಗೆ ಬೇಡ್ಕೊಂಡು ಸಂಕಲ್ಪ ಮಾಡಿಕೊಂಡೆ. ಆಮೇಲೆ ಸೊ ತುಂಬ ಜನ ಕೇಳ್ತಾ ಇರ್ತೀರ, ನೀವು ಸಂಕಲ್ಪ ಮಾಡೋದನ್ನ ಹೇಳಿ ಮೇಡಮ್ ಅಂತ. ಸಂಕಲ್ಪ ಮಾಡೋದು ಅಂದರೆ ನಮ್ಮ ಮನಸ್ಸಿನ ಬೇಡಿಕೆಗಳನ್ನ ದೇವ್ರ ಮುಂದೆ ಹೇಳ್ಕೊಂಡು, ನಮ್ಮ ಇಷ್ಟ ದೇವರು, ನಮ್ಮ ಮನೆ ದೇವರು, ನಾವು ಯಾವ ದೇವ್ರನ್ನ ಪೂಜೆ ಮಾಡ್ತಾ ಇರ್ತೀವಿ ಆ ದೇವರಿಗೆ ಬೇಡ್ಕೊಂಡು ನಮ್ಮ ಮನಸ್ಸಲ್ಲಿ ಏನೇನಿರುತ್ತೆ ಅದನ್ನು ಅಕ್ಷತೆನ ಕೈಯಲ್ಲಿ ಇಟ್ಕೊಂಡು ನಾವು ಬೇಡ್ಕೋಬೇಕಾಗತ್ತೆ. ಇದೇ ಸಂಕಲ್ಪ. ಸೊ ತುಂಬ ಜನ ನನಗೆ ಕೇಳ್ತಾ ಇರ್ತೀರ, ನೀವು ಸಂಕಲ್ಪ ಮಾಡ್ಕೋತೀರಾ, ಸಂಕಲ್ಪ ಮಾಡ್ಕೊಳ್ಳಿ ಅಂದಾಗ ಹಂಗಂದ್ರೆ ಏನು ಮೇಡಮ್ ಅಂತ ಕೇಳ್ತಾ ಇರ್ತೀರ. ಸೊ ಅದಕ್ಕೋಸ್ಕರ ಹೇಳಿದೆ. ನಾವು ಅಕ್ಷತೆ ಮತ್ತು ಒಂದು ಹೂವನ್ನ ಇಟ್ಕೊಂಡು ದೇವ್ರ ಮುಂದೆ ಫಸ್ಟು ಕೇಳ್ಕೊಳ್ಬೇಕು, ನಾವು ಏನನ್ನ ಬೇಡ್ಕೊಳ್ತಾ ಇದ್ದೀವಿ, ಏನಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದೀವಿ. ಸೊ ನಾವು ಪ್ರತಿದಿನ ಪೂಜೆ ಮಾಡೋದೇ ಬೇರೆ, ಈ ಥರ ವಿಶೇಷವಾಗಿ ಪೂಜೆ ಮಾಡಿದಾಗ ಈ ಥರ ಸಂಕಲ್ಪ ಮಾಡ್ಕೊಳ್ಬೇಕು. ಅಕ್ಷತೆ ಮತ್ತು ಇದನ್ನು ಇಟ್ಕೊಂಡು ಹೂವನ್ನ ಇಟ್ಕೊಂಡು ಬೇಡ್ಕೊಳ್ಬೇಕು. ಈಗ ನಾವು ಪೂ ದೇವಸ್ಥಾನಗಳಿಗೆಲ್ಲ ಹೋದಾಗ ಅವ್ರು ನಮ್ಗೆ ಅರ್ಚನೆ ಮಾಡ್ತೀವಿ, ಇದು ಹೂವು ಇಟ್ಕೊಳ್ಳಿ ಅಕ್ಷತೆ ಇಟ್ಕೊಳ್ಳಿ ಅಂತ ಕೊಡ್ತಾರಲ್ವ, ಇದೇ ಥರನೇ ಮನೇಲೂ ಅಷ್ಟೇ ನಾವು ದೇವ್ರ ಮನೆಗೆ ಕೂತ್ಕೊಂಡು ನಾವೆಲ್ಲ ಪೂಜೆದ ಅಲಂಕಾರ ರೆಡಿ ಮಾಡಿಕೊಂಡು ಲಾಸ್ಟಲ್ಲಿ ಅಕ್ಷತೆ ಮತ್ತು ಹೂವನ್ನ ಇಟ್ಕೊಂಡು ದೇವ್ರ ಮುಂದೆ ಸಂಕಲ್ಪ ಮಾಡ್ಕೊಳ್ಬೇಕು. ನಾವು ಈ ಥರ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದೀವಿ, ನಮ್ಗೆ ಒಳ್ಳೇದು ಮಾಡಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋದಾಗಿರುತ್ತೆ. ಸೊ ಅದಕ್ಕೋಸ್ಕರ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಹಂಗಾಗಿ ತಿಳಿಸ್ದೆ. ಇವತ್ತು ಸೊ ಬೆಳಿಗ್ಗೆನೆ ಶುಕ್ರವಾರ ಬೇಗನೆ ಎಲ್ಲ ಎದ್ದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಎಲ್ಲ ಇವಾಗ ಕಳಸ ಇಟ್ಟು ಹೂವು ಹಾಕಿ ಪೂಜೆ ಮಾಡೋದಷ್ಟೇ. ಸೊ ಈಗ ನಾನು ಹೂವು ಹಾಕಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಇದನ್ನು ಪ್ರತಿಯೊಬ್ಬರೂ ಮಿಸ್ ಮಾಡ್ದೇ ಇದನ್ನು ಬರೀರಿ. ಸ್ವಸ್ತಿಕ್ನ ನಮ್ಮ ಮನೆಯ ಮೇನ್ ಡೋರಲ್ಲಿ ಬರಿಬೇಕಂತೆ. ಈ ಸ್ವಸ್ತಿಕ್ ಚಿಹ್ನೆ ಇದೆಯಲ್ಲ, ಇದು ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿನ ಮನೆ ಒಳಗಡೆ ಬಿಡ್ದಂಗೆ ಪಾಸಿಟಿವ್ ವೈಬ್ಸ್ನ ತುಂಬುವಂಥ ಶಕ್ತಿ ಇರುತ್ತೆ ಇದಕ್ಕೆ. ಇದರ ಶಕ್ತಿ ಬಂದು ಹದಿನೈದು ದಿನ ಮಾತ್ರ. ಅಮಾವಾಸ್ಯೆ ಪೌರ್ಣಮಿಗೆ ಇದರ ಶಕ್ತಿ ಕಳ್ಕೊಳ್ಳುತ್ತೆ. ಸೊ ಹಾಗಾಗಿ ಯಾವಾಗಲೂ ಅಷ್ಟೇ ಅಮಾವಾಸ್ಯೆ ಪೌರ್ಣಮಿಗೆ ಒಂದು ಸತಿ ಇದನ್ನು ಚೇಂಜ್ ಮಾಡಿ ಗಂಧದಿಂದ ಬರೆಯೋ ಅಂಥದ್ದು. ಸ್ವಸ್ತಿಕ್ ಚಿಹ್ನೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಇವಾಗ ಹತ್ರದಿಂದನೂ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಸ್ವಸ್ತಿಕ್ ಚಿಹ್ನೆ ಬರೆದು ಮಧ್ಯದಲ್ಲಿ ಒಂದೇ ಒಂದು ಡಾಟ್ ಕೆಂಪು ಕುಂಕುಮನ ಇಡಿ. ಪ್ರತಿ ಹದಿನೈದು ದಿನಕ್ಕೊಮ್ಮೆ ಇದನ್ನು ಚೇಂಜ್ ಮಾಡ್ತಾ ಬನ್ನಿ. ತುಂಬ ಚೇಂಜಸ್ ಆಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ಮಾಡಿ ನೋಡಿ ಫ್ರೆಂಡ್ಸ್. ಪ್ರಾಬ್ಲಮ್ಸು ಯಾರಿಗಿರಲ್ಲ ಹೇಳಿ, ಎಲ್ಲರಿಗೂ ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಕೆಲವ್ರಿಗೆ ಕೌಟುಂಬಿಕ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಹಣದ ಸಮಸ್ಯೆ ಇರುತ್ತೆ, ಇನ್ನು ಕೆಲವರಿಗೆ ಮಕ್ಕಳಿಂದ ತೊಂದರೆ ಇರುತ್ತೆ, ಇನ್ನು ಕೆಲವ್ರಿಗೆ ಮಕ್ಕಳೇ ಇರೋದಿಲ್ಲ. ಸೊ ಒಂದಲ್ಲ ಮತ್ತು ಎಲ್ಲ ಪ್ರಾಬ್ಲಮ್ಗಳಿಗೂ ಒಂದಲ್ಲ ಒಂದು ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಯಾವುದೇ ರೀತಿಯ ದುಡ್ಡು ಖರ್ಚಿಲ್ದೇ ಮನೆಯಲ್ಲೇ ಒಂದಷ್ಟು ಈ ಥರದ ಪೂಜೆಗಳನ್ನು ಮಾಡ್ಕೊಳ್ಳೋದ್ರಿಂದ ಸೊ ನಮ್ಮೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಬೋದು. ನಾನಿವತ್ತು ಸಾಕ್ಷಾತ್ ಮಹಾಲಕ್ಷ್ಮಿ ಸದಾಕಾಲ ನಮ್ಮ ಮನೇಲಿ ನೆಲೆಸಿರ್ಬೇಕು ಅಂದರೆ ಇಂಥದ್ದೊಂದಷ್ಟು ಪೂಜೆನ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಎರಡು ಏಲಕ್ಕಿ ಮತ್ತು ನಾಲ್ಕು ಲವಂಗನ ತೊಗೊಂಡಿದ್ದೀನಿ. ಲವಂಗಕ್ಕೆ ಆ ಮೊಗ್ಗು ಥರನೇ ಇರಬೇಕು, ಮುಂದೆ ತುದಿ ಮುರಿದೋಗ್ಬಾರ್ದು. ಸೊ ಈಗ ಒಂದು ಪ್ಲೇಟ್ ತೊಗೊಳ್ಳೋಣ. ಅದಕ್ಕೆ ಒಂದು ಲೋಟದಷ್ಟು ನಾನು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಪ್ಲೇಟು ನಿಮ್ಮ ಹತ್ರ ಹಿತ್ತಾಳೆ, ತಾಮ್ರದ್ದು ಯಾವುದಾದ್ರೂ ತೊಗೊಳ್ಬೋದು. ಅಕ್ಕಿನ ತೊಗೊಳ್ಳಿ. ಸೊ ಸ್ಟೀಲ್ ಪ್ಲೇಟ್ನ ಮಾತ್ರ ತೊಗೊಳೋದಕ್ಕೆ ಹೋಗ್ಬೇಡಿ. ಆಮೇಲೆ ಅರಿಶಿನ ಕುಂಕುಮನ ಇಟ್ಟು ಮಣ್ಣಿನ ದೀಪನ ತೊಗೊಂಡಿದ್ದೀನಿ. ಮಣ್ಣಿನ ದೀಪಕ್ಕೆ ಸುತ್ತ ಕಂಠಕ್ಕೆ ನೋಡಿ ಈ ಥರ ಗಂಧನ ಹಚ್ಕೊಳ್ಬೇಕು. ಆಮೇಲೆ ಅರಿಶಿನ ಕುಂಕುಮವನ್ನು ಇಟ್ಟು ನಾಲ್ಕು ಕಡೆ ಅರಿಶಿನ ಅರಿಶಿನ ಕುಂಕುಮನ ಇಟ್ಕೊಳ್ಳಿ. ಈ ಥರ ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದೇ ಥರ ಮಾಡ್ಕೊಳ್ಳಿ. ತುಂಬ ಮಡಿಯಿಂದ ಶ್ರದ್ಧೆಯಿಂದ ಸಂಕಲ್ಪ ಮಾಡಿಕೊಂಡು ನಾವು ಯಾವ ಕಾರಣಕ್ಕೆ ಪೂಜೆ ಮಾಡ್ತಾಯಿದ್ದೀವಿ ಅದು ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಈ ಥರ ಕುಂಕುಮ ಎಲ್ಲ ಹಚ್ಚಿ, ಈಗ ನಾನು ತೊಗೊಂಡಿರೋ ಅಂಥ ಏಲಕ್ಕಿ ಮತ್ತು ಲವಂಗವನ್ನು ಅದರೊಳಗೆ ಇಟ್ಟು ಎರಡು ಬತ್ತಿನ ತೊಗೊಳ್ಳಿ. ಸೊ ಬತ್ತಿ ಎರಡೇ ಹಾಕ್ಕೊಳ್ಳಿ, ಸಿಂಗಲ್ ಒಂಟಿ ಬತ್ತಿನ ಹಚ್ಚಬಾರ್ದು. ಸೊ ಎರಡು ಬತ್ತಿನ ಹಾಕಿ, ಸೊ ಎಣ್ಣೆ ನೀವು ಯಾವುದನ್ನು ಯೂಸ್ ಮಾಡ್ತೀರಾ ಅದನ್ನೇ ಮಾಡ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ. ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಲ್ವ, ಸೊ ನಾನು ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹೂವು ಎಲ್ಲ ಇಟ್ಟು ದೀಪಕ್ಕೆ ಅಲಂಕಾರ ಮಾಡ್ಕೊಳ್ಳೋಣ. ಇದನ್ನು ಐದು ವಾರ ಇಲ್ಲಾಂದರೆ ಒಂಬತ್ತು ವಾರ ಇಲ್ಲಾಂದರೆ ಮೂರು ವಾರ ಅಂದ್ರೂ ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ತಾ ಹೋಗಿ. ಮಂಗಳವಾರ ಶುಕ್ರವಾರ ಯಾವಾಗಾದ್ರೂ ಮಾಡ್ಕೊಳ್ಬೋದು. ಇದನ್ನು ನಾನಿಲ್ಲಿ ಹೊರ್ಗಡೆನೇ ದೇವ್ರ ಮನೆ ಹೊರ್ಗಡೆ ರೆಡಿ ಮಾಡ್ಕೊಳ್ತೀನಿ. ದೀಪಕ್ಕೆ ಬತ್ತಿ ಎಲ್ಲ ಹಾಕಿದ್ದಾದಮೇಲೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ನಾನು ಇದನ್ನು ದೇವ್ರ ಮನೆ ಹೊರ್ಗಡೆನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇ ನೀವು ದೇವ್ರ ಮನೆ ಒಳಗಡೆ ರೆಡಿ ಮಾಡ್ಕೊಳ್ಳಿ. ನಾನು ಯಾಕೆ ಹೊರ್ಗಡೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಗೊತ್ತಾ? ನಿಮಗೆಲ್ಲರಿಗೂ ಕಾಣಿಸ್ಲಿ ಅಂತ. ನನ್ನ ಕ್ಯಾಮ್ರಾ ಅಷ್ಟೊಂದು ಕ್ಲಾರಿಟಿ ಬರಲ್ಲ. ಒಳಗಡೆ ನಾವು ಬ್ಲಿಂಕಿಂಗ್ ಲೈಟ್ನ ಹಾಕಿರೋದ್ರಿಂದ ನೀಟಾಗಿ ಗೊತ್ತಾಗಲಿ ನಿಮಗೂ ಅಂತ ಇದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಅಂತ ಹೊರ್ಗಡೆನೇ ಆ ಮೆಟ್ಲು ಸ್ಟೆಪ್ಸ್ ಹತ್ರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಒಳಗಡೆನೇ ಮ ದೇವ್ರ ಮನೆ ಒಳಗಡೆನೇ ರೆಡಿ ಮಾಡಿ ಇಡಿ.
ಮಾಡಿದ್ದಾದಮೇಲೆ ಸಂಕಲ್ಪ ಮಾಡಿಕೊಂಡು ಮಾಮೂಲಿ ಎರಡು ದೀಪ ಹಚ್ತೀರಲ್ವ, ಅದನ್ನು ಬೇರೆ ಸಪ್ರೇಟಾಗಿ ಹಚ್ಕೊಳ್ಳಿ. ಇದನ್ನು ಸಂಕಲ್ಪ ಮಾಡಿ ನೀವು ಯಾವ ಉದ್ದೇಶಕ್ಕೆ ಮಾಡ್ತಾಯಿದ್ದೀರಾ, ಯಾವುದಕ್ಕೋಸ್ಕರ ಮಾಡ್ತಾಯಿದ್ದೀರಾ, ಲಕ್ಷ್ಮಿ ಆಗಮನ ಆಗಿ ಸದಾಕಾಲ ನೆಮ್ಮದಿ ತುಂಬಿರಲಿ ಮನೆಯಲ್ಲಿ, ಯಾವುದೇ ರೀತಿಯ ಕಲಹ ಆಗಿರ್ಬೋದು, ಗಲಾಟೆ ಇದು ಏನೂ ಆಗದೇ ಇರಲಿ ಅಂತ ಮನೆಯಲ್ಲಿ ಅಕ್ಷತೆ ಹಿಡ್ಕೊಂಡು ಹೂವು ಹಿಡ್ಕೊಂಡು ಸಂಕಲ್ಪ ಮಾಡಿ ಸಹ ಮಹಾಲಕ್ಷ್ಮಿ ಸದಾಕಾಲ ಮನೇಲಿರಲಿ ಅಂತ ಬೇಡ್ಕೊಂಡು ಈ ದೀಪನ ಹಚ್ಚಿಟ್ಟು ಪೂಜೆ ಮಾಡಿ. ಕಡ್ಡಿ ಹಚ್ಚಿ ಪೂಜೆ ಎಲ್ಲ ಆದಮೇಲೆ ಆಮೇಲೆ ತುಪ್ಪದ ದೀಪ ಸಾಧ್ಯವಾದರೆ ನೈವೇದ್ಯನ ಮಾಡಿಡಿ. ನಿಮಗೆ ನೈವೇದ್ಯ ಮಾಡೋಕ್ಕಾಗಿಲ್ಲ ಅಂದವರು ಅಟ್ಲೀಸ್ಟು ಹಾಲು ಸಕ್ಕರೆನಾದ್ರೂ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ. ಅದೂ ಆಗಿಲ್ಲ ಅಂದರೆ ಕಡಲೆ ಸಕ್ಕರೆ ಎರಡನ್ನೂ ಇಟ್ಟು ನೈವೇದ್ಯಕ್ಕೆ ಪೂಜೆ ಮಾಡಿ. ತುಪ್ಪದ ದೀಪನ ನಾನಿಲ್ಲಿ ಯೂಶ್ವಲಿ ತುಪ್ಪದ್ದು ಬತ್ತಿನ ಮಾಡಿ ಇಟ್ಕೊಂಡಿದ್ದೀನಿ. ಮಣ್ಣಿಂದು ಧೂಪ ಹಾಕೋದಿರುತ್ತಲ್ವ, ಅದರಲ್ಲಂತೂ ತುಪ್ಪದ ಆರತಿನ ಮಾಡ್ತೀನಿ. ತುಪ್ಪದ ಆರತಿ ಮಾಡೋದ್ರಿಂದ ತುಂಬ ಒಳ್ಳೆಯದು, ಲಕ್ಷ್ಮಿಗಾಗಿರ್ಬೋದು, ಗುರುಗಳಿಗೆ, ರಾಯರಿಗಂತೂ ತುಪ್ಪದ ಆರತಿ ಮಾಡೋದು ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಯೂಶ್ವಲಿ ಇದನ್ನು ಮಾಡ್ತೀನಿ. ನೀವು ಅಷ್ಟೇ ತುಪ್ಪನ ತೊಗೊಂಡು ಬಂದು ಬತ್ತಿಗೆ ನೆನೆಸಿಟ್ಟು ಈ ಥರ ತುಪ್ಪದ ಆರತಿ ಮಾಡೋದ್ರಿಂದ ಮಹಾಲಕ್ಷ್ಮಿ ಯಾವುದೇ ದೇವ್ರುಗಳಾಗಿದ್ರೂ ತುಂಬಾ ಖುಷಿ ಪಡ್ತಾರಂತೆ. ಸೊ ಹಾಗಾಗಿ ತುಪ್ಪದ ಆರತಿನ ಮಾಡಿ ದೀಪನ ಈ ಥರ ದೇವ್ರ ಮುಂದೆ ಇಟ್ಟು ಉರಿಯೋದಕ್ಕೆ ನೋಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ನೀವು ಹುರಿದಿದ್ದಾದಮೇಲೆ ಇದರಿಂದ ಸ್ವೀಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸಾಧ್ಯವಾದರೆ, ಇಲ್ಲ ಅಂದರೆ ನಾವು ದೋಸೆ ಇಡ್ಲಿ ಎಲ್ಲ ಮಾಡ್ತೀವಲ್ವ, ಅದನ್ನು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಾನ್ ವೆಜ್ ಎಲ್ಲ ಏನೂ ಮುಟ್ಟಿಸ್ಬೇಡಿ ಈ ಅಕ್ಕಿ ಅನ್ನ ಮಾಡಿಕೊಂಡು. ಸೊ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗುತ್ತೆ, ಸಕ್ಸಸ್ ಆಗುತ್ತೆ. ನೀವು ಏನು ಅಂದ್ಕೊಂಡು ಮಾಡಿರ್ತೀರೋ ಅದು ಒಳ್ಳೆಯದಾಗಲಿ, ನಿಮ್ಮ ಬೇಡಿಕೆಗಳೆಲ್ಲವೂ ಈಡೇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ತುಂಬಾ ಒಳ್ಳೆಯದಾಗುತ್ತೆ. ನಂಬಿಕೆ ಇದ್ದವ್ರು ಮಾತ್ರ ಮಾಡಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಸದಾಕಾಲ ನೆಲೆಸಿರಲಿ ಲಕ್ಷ್ಮಿ.